Here's my favorite soap, the one and only soap that gives confidence in this competitive world. Mysore Sandal Soap.
Bollywood ನಟ ವಿಕ್ರಾಂತ್ ಮಾಸಿ ಅವರು ಅಭಿಮಾನಿಗಳಿಗೆ ಶಾಕಿಂಗ್ ನ್ಯೂಸ್ ಒಂದನ್ನ ಕೊಟ್ಟಿದ್ದಾರೆ. ದೊಡ್ಡ ಯಶಸ್ಸಿನ ಬೆನ್ನಲ್ಲೇ ನಟನೆಗೆ ವಿಕ್ರಾಂತ್ ನಿವೃತ್ತಿ ಘೋಷಿಸಿದ್ದಾರೆ. ಇನ್ಮುಂದೆ ತಾವು ಸಿನಿಮಾದಲ್ಲಿ ನಟಿಸಲ್ಲ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಕಳೆದ ಕೆಲ ವರ್ಷಗಳು ಉತ್ತಮವಾಗಿತ್ತು. ನಿಮ್ಮ ನಿರಂತರವಾದ ಬೆಂಬಲ ನೀಡಿದ್ದಕ್ಕಾಗಿ ನಾನು ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳ್ತೇನೆ. ಆದ್ರೆ ನಾನು ಮುಂದೆ ಬಂದಂತಲ್ಲ, ಮಗನಾಗಿ, ಗಂಡನಾಗಿ, ತಂದೆಯಾಗಿ ಮನೆಗೆ ವಾಪಸ್ಸಾಗಲು ಇದು ಸೂಕ್ತ ಸಮಯ ಎಂದು ನಾನು ಅರಿತುಕೊಂಡೆ ಎಂದು ಅವರು ಪೋಸ್ಟ್ ಮಾಡಿದ್ದಾರೆ. 2025ರಲ್ಲಿ ನಾವು ಕೊನೆಯ ಬಾರಿಗೆ ಪರಸ್ಪರ ಸಿಗೋಣ. ಮುಂದೆ 2 ಸಿನಿಮಾಗಳು ಮಾತ್ರ ಮತ್ತು ಹಲವು ವರ್ಷಗಳ ನೆನಪುಗಳು. ಮತ್ತೊಮ್ಮೆ ಧನ್ಯವಾದಗಳು, ನಾನು ನಿಮಗೆ ಎಂದೆಂದಿಗೂ ಋಣಿ ಅಂತ ಹೇಳಿ ನಟ ಬರೆದುಕೊಂಡಿದ್ದಾರೆ. ವಿಕ್ರಾಂತ್ ನಟನೆಗೆ ಗುಡ್ ಬೈ ಹೇಳ್ತಿರೋದು ಫ್ಯಾನ್ಸ್ಗೆ ಶಾಕ್ ಆಗಿದೆ. ನಾವು ನಿಮ್ಮ ಅಭಿಮಾನಿ, ಇನ್ ಮುಂದೆಯೂ ನಿಮ್ಮ ಸಿನಿಮಾಗಳನ್ನ ನೋಡೋದಕ್ಕೆ ಇಷ್ಟಪಡ್ತೇವೆ ಅಂತ ಪರಿಪರಿಯಾಗಿ ಫ್ಯಾನ್ಸ್ ಕೇಳ್ಕೊಂಡಿದ್ದಾರೆ. ಅಂದಹಾಗೆ 2013ರ ರಣವೀರ್ ಸಿಂಗ್ ಸೋನಾಕ್ಷಿ ನಟನೆಯ ಲೂಟೇರಾ ಸಿನಿಮಾ ಮೂಲಕ ವಿಕ್ರಾಂತ್ ಮಾಸಿ ಬಣ್ಣದ ಬದುಕು ಶುರುವಾಯಿತು. ವಿಕ್ರಾಂತ್ ನಟನೆಯ 12th file, the Sabarmati report ಸಿನಿಮಾಗಳು ಸಕ್ಸಸ್ ಕಂಡಿದೆ.
Here's
My favorite soap, the one and only soap that gives confidence in this competitive world. Mysore Sandal Soap.